आरोग्यं धनसम्पदा शुभं कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु।
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಪರಮ ಪರಂಜ್ಯೋತಿ ಕೋಟಿ ಸಮಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮುಕುಟಮಣಿ ರಂಜಿತ ಶರಣಾಬ್ಜ ಶರಣಾಗೋ ಪ್ರಥಮಾಧಿನೇಶ.
ಮಾನವನ ಜೀವನದಲ್ಲಿ ಮಾನವನಿಗೆ ಬೇಡವಾದಂಥ ಅನೇಕ ವಿನಃ ಕಾರಣಕ್ಕಿಂತ ವಿನಃ ಕಾರಣಗಳು ಹೆಚ್ಚಾಗಿ ಇವತ್ತು ಈ ದೇಶದಲ್ಲಿ ಕೆಲವು ತಾರತಮ್ಯಗಳು ನಡೀತಾ ಇದೆ. ಹಾಗಾಗಿ ಮಾನವ ಇದೆಲ್ಲದಕ್ಕೂ ಸಮಾನತೆಯಾಗಿ, ಸಮಾನತೆಯೊಂದಿಗೆ ಸಮ ಬಾಳ್ವೆಯನ್ನು ನಾವು ನಡೆಸಬೇಕು. ಎಲ್ಲರ ಹಾಗೂ ನಾನು ಕೂಡ ಈ ದೇಶದಲ್ಲಿ ಹುಟ್ಟವನು, ಈ ಮಣ್ಣಿನಲ್ಲಿ ಹುಟ್ಟವನು, ಪ್ರತಿಯೊಂದಕ್ಕೂ ಕೂಡ ನನಗೆ ಹಕ್ಕಿದೆ. ನಾನು ಎಲ್ಲರ ಜೊತೆಯಲ್ಲೂ ನಾನು ಬಾಳಬೇಕು. ಒಂದು ಮಾನವನಾಗಿ ನನಗೆ ಸಿಗಬೇಕಾದಂಥ ಎಲ್ಲ ಅನುಕೂಲಗಳ ವ್ಯವಸ್ಥೆಗಳು ಸಿಗಬೇಕಂತಕ್ಕಂಥ ವಿಚಾರ ಇವತ್ತು ಅದರ ಒಂದು ಕಡೆ ಜ ಒಂದು ಕಡೆಗಿದ್ರೆ, ಇನ್ನೊಂದು ಕಡೆಗೆ ಅನ್ಯಾಯ, ಭ್ರಷ್ಟಾಚಾರ, ಅನಾಚಾರ, ದುರ್ವಿಚಾರ, ದುಷ್ಟಬುದ್ಧಿಗಳು, ದುಷ್ಟಶಕ್ತಿಗಳು ಕಾನೂನನ್ನೇ ಮೀರಿ ನಡೆಯತಕ್ಕಂಥ ಒಂದು ಕಡೆ ನಡೀತಾ ಇದೆ. ಇವೆಲ್ಲದಕ್ಕೂ ಸಮಾನಾಗಿ ಪ್ರತಿಯೊಬ್ಬರಿಗೂ ಜ್ಞಾನ ವಿಚಾರಗಳು ಮೂಡಬೇಕಂದ್ರೆ ಸಮಾನತೆ ಅನ್ನತಕ್ಕಂಥ ಮಾತು ಕೇವಲ ಭಾಷಣದಲ್ಲಿ, ಮಾತಿನಲ್ಲಿ ಆದರೆ ಏನೂ ಪ್ರಯೋಜನ ಇಲ್ಲ. ಇದು ನಡವಳಿಕೆಯಲ್ಲಿ ಬಂದರೆ ಮಾತ್ರ ಇದನ್ನ ಸಮಾನತೆಯಾಗಿ ತೂಗ್ಲಿಕ್ಕೆ ಸಾಧ್ಯ ಉಂಟು.